ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ
ಭೂತಾವೇಶ ಆಗಿದೆ.
ತರುಣಿಮಣಿಯಾಗಿ ನಿದು ನುಡಿವಳು ಹರಿದಿನದಿ ದುರ್ಭಾಷೆಯನುದ
ಈ ಹರಿದಿನದಿ
ದುರ್ಭಾಷೆಯನುದ ಧರಣಿಪತಿ ನೋಡುತ್ತ ಮೋಹಿನಿಯೋಳ್ ಪೇಳಿದನು. ಸರಸಿರುಹಲೋ ಜನನ ನಾಮವ ಸ್ಮರಿಸುತ್ತ
ಮಾಡುವುದನ್ನು
ಸರಸಿರುವಲೋ ಜನನ ನಾಮವ ಸ್ಮರಿಸುತ್ತಲತ್ಯಾನಂದದಲ್ಲಿ ವರ ಮನೋಹರೇ ಕುಳಿತು ಸ್ಥೈರ್ಯವಗೊಳಿಸುತ್ತವ ಮನವ ಎನುತ ನೃಪತಿ.
ಬಹಳ ಕಾಲವಾಯಿತು ನಿನ್ನ ನನ್ನ ಸಾಂಗತ್ಯ.
ಅಲ್ವೋ?
ನಿನ್ನ ನನ್ನೊಳಗಿನ ದಾಂಪತ್ಯ ಜೀವನದಲ್ಲಿ ಹೊಸತೇನನ್ನು ಇನ್ನೂ ನಾವು ಹುಡುಕಬೇಕಾದದ್ದಿಲ್ಲ.
ಆಹಾ.
ಈ ಹರಿದಿನದಂದು ಏಕಾದಶಿ ವೃತಾಚರಣೆಯಲ್ಲಿ ವೃತ್ತಿಯಾಗಿ ನಾನಿರುವಾಗ ಯತಿಗಳಿಗೆ ವೃತ ಸಹಜ ಹಾಗೆಲ್ಲ ಹೇಳ್ತಿ.
ಹ್ಮ್ ಹ್ಮ್ ಹೌದು.
ಯತಿಗಳಿಗೆ ತಪಸ್ಸು ಸಹಜ, ವೃತ ಗೃಹಸ್ಥರಿಗೆ ಸಂಸಾರವಂದಿಗರಿಗೆ ಮಾತ್ರ ಇರುವುದು.
ಹಾ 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 ಹಾ.
ಯಾರು ಗಾರ್ಹಸ್ಥ್ಯವನ್ನು ಪಾಲಿಸ್ತಾನೋ ಅಂಥವನು ಗಾರ್ಹಸ್ಥ್ಯದಲ್ಲಿ ವೃತಾಚರಣೆಯನ್ನು ಮಾಡುವುದರ ಮೂಲಕವಾಗಿ ಮುಂದಿನ ಸನ್ಯಾಸದ ಜೀವನಕ್ಕೆ ದಾರಿಯನ್ನು ಸುಗಮಗೊಳಿಸಿಕೊಳ್ತಾನೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ನಿನಗೆ ಕಾಮನ ಶರದ ಹತಿಯನ್ನು ತಡೆದುಕೊಳ್ಳುವುದಕ್ಕಾಗುವುದಿಲ್ಲ ಹೇಳ್ತಿ.
ಹ್ಮ್.
ಇದೊಂದು ರೀತಿಯ ದುರ್ಭಾಷೆಯಾಗಿ ನನಗೆ ಕಾಣಿಸ್ತಾ ಇದೆ.
ದುರ್ಭಾಷೆ
ಯಾಕಂದ್ರೆ ಈ ಪರಿಸ್ಥಿತಿ ಅದಕ್ಕೆ ಅನುಕೂಲಕರವಾದದ್ದಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ.
ಅಂದ್ರೆ
ನಾನು ವೃತನಿಷ್ಠನಾಗಿದ್ದೇನೆ.
ಹೌದು.
ಈ ಹೊತ್ತಿನಲ್ಲಿ ನೀನು ಹೀಗೆ ಒಂದು ಕೇಳುವುದು ಅಂತಾದ್ರೆ ಕಾಮ ಸಂಬಂಧವಾದಂತಹ ವಿಕಾರಗಳು ಒಡಲಿನ ಹುತ್ತದಲ್ಲಿ ಹೆಡೆಯೆತ್ತುವುದು ಸಹಜ.
ಹ್ಮ್ ಹ್ಮ್ ಹಾ ಹ್ಮ್
ಆವಾಗ ಸಂಯಮ ಎಂಬ ಗರುಡ ಮಂತ್ರದಿಂದ ಅದನ್ನು ನಿಯಂತ್ರಿಸಬೇಕು ಅಂತ ಉಂಟು.
ಓಹೋ.
ಮನುಷ್ಯರಿಗೊಂದು ನೀತಿ ನಿಯಮ ಅಂತ ಇದೆ, ಜೀವನಕ್ಕೊಂದು ಸಂವಿಧಾನ ಅಂತ ಇದೆ.
ಹಾ ಹ್ಮ್
ಅದನ್ನು ಅತಿಕ್ರಮಿಸಿ ಯಾರೂ ವ್ಯವಹರಿಸಕೂಡದು.
ಹಾ
ಏನೋ ವಯೋಸಹಜವಾದಂತಹ ಸೆಳೆತ ಕಾರಣವಾಗಿ ಪ್ರಾಕೃತಿಕವಾದಂತಹ ಸ್ಥಿತಿಯನ್ನು ಗಮನಿಸಿದ ನಿನಗೆ ಹೀಗೆ ಕಾಮನ ಶರದ ಬಾಧೆ ಆದದ್ದೇ ಹೌದು ಅಂತಾದರೂ ಅದನ್ನು ನಿಯಂತ್ರಿಸುವುದಕ್ಕೆ ಬಹಳ ಸುಲಭದ ಒಂದು ದಾರಿ ನಿನಗುಂಟು.
ಹ್ಮ್ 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 ಯಾವುದಪ್ಪ ಅದು?
ನೋಡಿದೆಯಾ?
ಹಾ.
ಸರಸಿಜಾಕ್ಷನಾದಂತಹ ಶ್ರೀಮನ್ನಾರಾಯಣ ಆತನನ್ನು ಮನಸ್ವಿ ಧ್ಯಾನಿಸುತ್ತಾ ಇದ್ರೆ ಆವಾಗ ಯಾವ ವಿಕಾರವೂ ಏಳುವುದಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ವಿಕಾರಗಳಿಗೆ ಗರುಡ ಮಂತ್ರ, ಹರಿನಾಮ ಸ್ಮರಣೆ ಅದನ್ನು ಮಾಡ್ತಾ ಇರು.
ಅಯ್ಯೋ,
ವರ ಮನೋಹರ ಲಾಲಿಸು ಆ ವರ ಮನೋಹರ ಲಾಲಿಸು ಸುಂದರ ಕಾಯ ಸುಂದರ ಕಾಯ ಕರುಣದಿ ದಯವಿರಿಸು ಸುಂದರ ಕಾಯ ಕರುಣದಿ ದಯವಿರಿಸು. ಪರಿಮಳಿಪ ಶ್ರೀಗಂಧವಿದರನ್ನು ಹರುಷದಿಯು ಪೂಸುವೆನು ತನುವಿಗೆ ರಮಣ ಪರಿಮಳಿಪ ಶ್ರೀಗಂಧವಿದರನು ಹರುಷದಿಯು ಪೂಸುವೆನು ತನುವಿಗೆ ಭರದೊಳಾಲಿಂಗಿಸುದ ಭರದೋಳಾಲಿಂಗಿಸೂತ ಸ್ಮರ ಶರದುರಿಯ ನಾರಿಸು ಬೇಗ ಬಾರಿ ಭರದೊಳಾಲಿಂಗಿಸುತ್ತ ಸ್ಮರ ಶರದುರಿಯ ನಾರಿಸು ಬೇಗ ಬಾರೈ. ವರ ಮನೋಹರ ಲಾಲಿಸು ಸುಂದರ ಕಾಯ ಕರುಣದಿ ಕರುಣದಿ ದಯವಿರಿಸು.
ಎಂತಹ ಮಾತನ್ನು ಹೇಳ್ತಾ ಇದ್ದೀರಿ ನೀವು?
ಏನು
ಪೂಜೆ ಮಾಡಬೇಕು, ಹುಟ್ಟಿದಂತಹ ಆಸೆಯನ್ನೆಲ್ಲವನ್ನು ಕೂಡ ನಿಗ್ರಹಿಸಿಕೊಳ್ಳಬೇಕು.
ಸಂಯಮ ಬೇಕು ಮನುಷ್ಯನಿಗೆ.
ಅದಕ್ಕೆ ಹೇಳಿದ್ದು ನಾನು ಪ್ರಥಮದಲ್ಲಿ, ಯಾವುದಕ್ಕೂ ಒಂದು ಸಮಯ ಅನ್ನೋದಿದೆ ಅಂತ.
ಅದೇ ನಿನಗಿಲ್ಲ ಅಂತ ಹೇಳಿದ್ದೀನಿ.
ಯಾವ ಸಮಯಕ್ಕೆ ಯಾವುದಾಗಬೇಕು ಅದಾಗಬೇಕು, ಅದು ಮಾಡುವುದಕ್ಕೆ ಇದು ವಯಸ್ಸಲ್ಲ ಅಂತ ಹಾಗಾಗಿ ಹೇಳಿದ್ದು.
ಹಾ
ಈಗ ಪೂಜೆ ಮಾಡಿದ್ರಿಂದ ಇದೆಲ್ಲವೂ ಕೂಡ ಕಡಿಮೆ ಆಗ್ತದೆ, ನಿಗ್ರಹಕ್ಕೆ ಬರ್ತದೆ.
ನಿಯಂತ್ರಿಸಲಿಕ್ಕೆ ಮನಸ್ಸನ್ನು ನಿಯಂತ್ರಿಸಬೇಕು ಅಂತ ಹೇಳಿದ್ದು.
ನನಗೆ ಮನಸ್ಸಿಲ್ಲ ಅಲ್ಲ, ಈಗ ಮನಸ್ಸಿರುವುದು ಇದರಲ್ಲಿಯೇ ಅಲ್ವೇ?
ಹಾ.
ಆದ್ದರಿಂದ ಈ ಮನಸ್ಸು ಬದಲಾಗಿ ಆ ಕಡೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇದು ಕಡಿಮೆ ಆಗಬೇಕು ಅಂತಾದ್ರೆ ನೀವು ಮನಸ್ಸು ಮಾಡಬೇಕು. ನನ್ನ ಮನಸ್ಸು ಬದಲಾಯಿಸಬೇಕು ಅಂತ ನೀವು ಹೇಳಿಕೊಳ್ತಾ ಇದ್ದೀರಲ್ಲ, ನನಗಾಗಿ ನಿಮ್ಮ ಮನಸ್ಸನ್ನು ಯಾಕೆ ಬದಲಾಯಿಸಿಕೊಳ್ಬಾರ್ದು?
ನನ್ನ
ಅದರಿಂದ ಹೊರತಾಗಿ ಯಾಕೆ ವ್ಯವಹರಿಸಬಾರದು?
ಅಲ್ಲಿ ಕೇಂದ್ರೀಕೃತವಾಗಿದೆ.
ಹೌದಾ? ನನ್ನ ಮನಸ್ಸು ಇಲ್ಲೇ ಕೇಂದ್ರೀಕೃತವಾಗಿದೆ, ಆದ್ರಿಂದ ಬದಲಾಗುವುದಿಲ್ಲ. ಮತ್ತೆ ಹೇಳಬೇಕಾ? ಇದು ನೋಡಿ, ನಾನು ಎಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡು ಬಂದಿದ್ದೇನೆ. ಪರಿಮಳ ದ್ರವ್ಯ ಘಮ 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 ಘಮ, ಒಂದು ತೊಟ್ಟು ಪೂಸಿದ್ರೆ ಸಾಕು, ಅಷ್ಟು ಪರಿಮಳ ಬರ್ತದೆ. ಒಂದು ಬಾರಿ ನಿಮ್ಮ ಈ ಸುಂದರ ಕಾಯಕ್ಕೆ ಅದನ್ನೆಲ್ಲವನ್ನು ಪೂಸಬೇಕು. ಆಮೇಲೆ ನನ್ನ ಬಾಹುಗಳು ಬಿಡಿ, ನಿಮ್ಮ ನೀಳವಾದ ಬಾಹುಗಳಿಂದ ನಾನು ಬಂದಿಯಾಗಬೇಕು, ಅದರಲ್ಲಿ ನಾನು ಸುಖವನ್ನು ಕಾಣಬೇಕು. ಹೀಗೆ ಬಯಸಿಕೊಂಡವಳು. ನನ್ನ ಆಸೆಯನ್ನು ನಿರಾಸೆ ಪಡಿಸಬೇಡಿ. ಪೂಜೆ ಬೇಕಿದ್ರೆ ಆಮೇಲೆ ಮಾಡ್ಕೊಳ್ಬಹುದು. ಈ ಆಸಕ್ತಿ, ಈ ಆಸೆ ಮತ್ತೆ ಹುಟ್ಟದಂತೆ ಹೇಳಲಿಕ್ಕೆ ಆಗುವುದಿಲ್ಲ. ಹಸಿವಾದಾಗಲೇ ಊಟ ಮಾಡಬೇಕು. ಆದ್ರಿಂದ ಮನಸ್ಸು ಬದಲಾಯಿಸಿ ಒಂದು ಬಾರಿ ಈ ಕಡೆಗೆ ನೋಡಿ ಸಾಕು.
ನಿನ್ನ ವ್ಯವಸ್ಥೆ ಸರಿ ಉಂಟು, ಆದ್ರೆ ಅಪಾತ್ರದಲ್ಲಿ ಆಗಿದೆ.
ತರುಣಿ ಮಣಿಯಾಗಿಂದ ನುಡಿಯ ಬೇಳುವೆ ನೀನು, ತರುಣಿ ಮಣಿಯಾಗಿಂದ ನುಡಿಯ ಬೇಳುವೆ ನೀನು. ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.